ಮೇಡಮ್, ಇಲ್ಲಿ ಏನಾಗುತ್ತೆ, ಈಗ ನೀವು 1 ಅವರ್ ಒಬ್ಬರು ಕ್ಲಾಸ್ ತೊಗೋತೀರಿ ಅಂತ ಅಂದ್ಕೊಳ್ಳಿ. ನಾನು ನಿಮ್ಮ ಪ್ರೊಫೆಷನ್ ಬಗ್ಗೆ ತಕರಾರು ನಂದೇನು ರೈಸ್ ಮಾಡ್ತಾ ಇಲ್ಲ. ಪ್ರಾಕ್ಟಿಕಲಿ ಏನು ವಿಷಯ ರೈಸ್ ಆಗಬಹುದು ಅಂತ ನಾನು ಕೇಳ್ತಾ ಇದ್ದೀನಿ. ನೀವು 1 ಅವರ್ ಕೌನ್ಸಿಲಿಂಗ್ ಮಾಡಬಹುದು, 10 ಅವರ್ ಕೌನ್ಸಿಲಿಂಗ್ ಮಾಡಬಹುದು. ಹೊರಗಡೆಯ ಪ್ರಪಂಚಕ್ಕೆ ಈ ಕೌನ್ಸಿಲಿಂಗ್ನ ತೂಕ, ವ್ಯಾಲ್ಯೂ, ಅದು ಅವರು ಫೇಸ್ ಮಾಡುವಂಥ ಸಂದರ್ಭಗಳು ಬೇರೆ ಇರಬಹುದು. ಒಳಗಡೆ ನಿಮ್ದು 1 ಅವರ್ ಕ್ಲಾಸ್ ಆದಮೇಲೆ ರಿಮೈನಿಂಗ್ 23 ಅವರ್ಸು ಅವರಿರೋದು ರೇಪಿಸ್ಟು, ಡ್ರಗ್ ಪೆಡ್ಲರು, ಇನ್ನೊಬ್ಬ ಯಾರೋ ದರೋಡೆ ಮಾಡಿದ್ದ, 2 ಮರ್ಡ್ರ್ ಮಾಡಿದ್ದ, 8 ಮರ್ಡ್ರ್ ಮಾಡಿದ್ದ, ವೆಹಿಕಲ್ ಕಳ್ಳ ಇದ್ದ, ಕಣ್ಣುಗಳ್ಳ ಇದ್ದ, ಯಾವುದೋ ಚೈನ್ ಕದಿಯೋನಿದ್ದ, ಈ ಥರದವ್ರು ಇರ್ತಾರಲ್ಲ. ಈ 23 ಅವರ್ಸು ನಿಮ್ಮ 1 ಅವರ್ನ ಎರೇಸ್ ಮಾಡಿಬಿಡಲ್ವಾ ಅಂತ.
ಇಲ್ಲ, ಖಂಡಿತ. ಸಿ, ಅದೇ ನಾನು ಹೇಳ್ತಾ ಇರೋದು, ಆ 1 ಅವರ್ ಸಾಕಾಗ್, 1 ಅವರ್ ನಾನು ಹೇಳಿದ್ದು ಎವ್ರಿ ಡೇ.
ಹ್ಞೂ
ಇವಾಗ ಏನೇ ಇದ್ರು ಒಬ್ರು ಇದಾರಪ್ಪ ನನಗೋಸ್ಕರ ಅಂತ ಇದ್ದಾಗ ಅವ್ರು ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಕೌನ್ಸಿಲಿಂಗಿಗೆ ನಿಲ್ಲೋದಿಲ್ಲ. See, counselling is the beginning.
ಹ್ಞೂ
ನನ್ನ ಒಂದು ಕ್ಲೈಂಟ್ಸ್ ಬಂದಾಗ ನಾನೇನ್ ಮಾಡ್ತೀನಿ ಅಂದ್ರೆ ಅವ್ರಿಗೆ ಥೆರಪಿ ಮಾಡ್ತಾ ಹೋಗ್ತೀನಿ, not just counselling.
Okay.
Counselling first important, ಏನ್ ವಿಷಯ ಅಂತ ಅರ್ಥ ಮಾಡ್ಕೊಳ್ಳೋಕೆ.
ಹ್ಞೂ
ಮತ್ತೆ ಒಂದು ಇವಾಗ ಯಾವ್ದೋ ಒಂದು ಪೂಜೆ ಮಾಡಿದಾಗ ಸಂಕಲ್ಪ ಅಂತ ಮಾಡ್ತೀವಿ, ಯಾಕೆ ಈ ಪೂಜೆ ಮಾಡ್ತಾ ಇದೀವಿ ಅಂತ. ಸೊ ಅದೇ ರೀತಿ ಯಾಕೆ ನಾವ್ ಈ ಒಂದು ಕೌನ್ಸಿಲಿಂಗ್ ಥೆರಪಿ ಮಾಡ್ತಾ ಇದೀವಿ, ನಿಮ್ಗೆ ಏನ್ ಬೇಕು ಲೈಫ್ ಅಲ್ಲಿ ಅನ್ನೋದು ಒಂದು ಕೇಸ್ ಹಿಸ್ಟ್ರಿ ತಗೊಂಡು ನಾವ್ ಅದನ್ನ ಒಂದು ರಿಜಿಸ್ಟರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಒಂದೊಂದೇ ಸ್ಟೆಪ್ ಥೆರಪಿ ಇರುತ್ತೆ.
ಹ್ಞೂ
ಈಗ ನನ್ ಸೆಷನ್ಸ್ ಅಂತ ಬಂದಾಗ ಅವ್ರ ಮೈಂಡ್ ಅನ್ನ ಟ್ರೈನ್ ಮಾಡಕ್ ನಾನು ಹೆಲ್ಪ್ ಮಾಡ್ತಾ ಹೋಗ್ತೀನಿ.
ಹ್ಞೂ
Because ನೀವ್ ಹೇಳ್ದಂಗೆ ಅದು ಕಷ್ಟ ಸಾಧ್ಯ ಅಂತ ಅನ್ಸ್ಬೋದು, ಹೌದು ಇದೆಲ್ಲ ಕೇಳಕ್ ಚೆನ್ನಾಗಿದೆ, ಆದ್ರೂ ಅಂತ ಮೈಂಡ್ ಮತ್ತೆ ಬ್ಯಾಕ್ ಟು ಸ್ಕ್ವೇರ್ ಒನ್ ಹೋಗ್ಬೋದು.
ಹ್ಞೂ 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 ಹ್ಞೂ
ಅವ್ರಿಗೆ ಖಂಡಿತವಾಗಿ ಎಸ್ ಅಂತ ಅನ್ಸಿದ್ರು ಒಂದ್ ಸ್ವಲ್ಪ ಒಂದ್ 2-3 ಅವರ್ಸ್ ಆದ್ಮೇಲೆ ಇಲ್ಲ ಆದ್ರೂ ಇವತ್ತೊಂದ್ ಕುಡ್ಬೇಡ ಅಂತ ಅವ್ರಿಗೆ ಅನ್ಸ್ಬೋದು.
ಹ್ಞೂ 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 ಹ್ಞೂ
ಅದರಿಂದ ಆಚೆ ಬರೋಕೆ ಒಂದು ರಿಲ್ಯಾಕ್ಸೇಷನ್ ಥೆರಪಿ ಇರ್ಬೋದು, ಮೈಂಡ್ ಅನ್ನ ಟ್ರೈನ್ ಮಾಡೋದು, ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಒಂದಿದೆ.
ಹ್ಞೂ
ಸಿ, ರಿಪೀಟೆಡ್ ಸಜೆಷನ್ಸ್ ಕೊಟ್ಟಾಗ ಅದು ಮೈಂಡ್ ಅಲ್ಲಿ ರಿಜಿಸ್ಟರ್ ಆಗುತ್ತೆ.
ಓಕೆ.
ವಿಜುವಲೈಸೇಷನ್ ಟೆಕ್ನಿಕ್ ಅಂದ್ರೆ ಏನು ನೋಡಿ, ಇವಾಗ ನೀನ್ ಈ ಕ್ಷಣದಿಂದ ಬಿಟ್ಟೆ ಅಂದ್ರೆ ನಿನ್ ಲೈಫ್ ಹೆಂಗಿರುತ್ತೆ ನೋಡು ಅಂತ ಅವ್ರಿಗೆ ವಿಜುವಲ್ಸ್ ಕೊಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಸೊ ಅದರಿಂದ ಅವರು ಓಕೆ ಅಂತ ಒಂದು ಆ ಒಂದು ಇಂಪ್ಯಾಕ್ಟೇ ಬೇರೆ ಕಂಪೇರ್ ಟು ಏನೋ ಒಂದು ಮಾತಾಡಿದಾಗ ಆಗುವಂತ ಇಂಪ್ಯಾಕ್ಟ್.
ಹ್ಞೂ ಹ್ಞೂ ಹ್ಞೂ
ಅಂಡ್ ಒಂದ್ ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಅವ್ರ ಬ್ರೀದಿಂಗ್ಸ್ ನ ಅಬ್ಸರ್ವ್ ಮಾಡ್ತಾ ಹೋದಾಗ, ಸ್ಮೋಕಿಂಗ್ ಅಂತ ತಗೊಂಡಾಗ ನೋಡು ನಿನ್ ಬ್ರೀದಿಂಗ್ ನೋಡಿ ಇವಾಗ ಎಷ್ಟು ಚೆನ್ನಾಗ್ ಆಗ್ತಾ ಇದೆ, ಆ ಒಂದು ಫ್ರೆಶ್ ಗಾಳಿ, ಅವ್ನ್ ನಿಜವಾಗ್ಲೂ ಅದೊಂದು ಡೀಪ್ ಬ್ರೀದಿಂಗ್ ಅಬ್ಸರ್ವ್ ಮಾಡಿದಾಗ ಹೌದಲ್ವಾ ಇಷ್ಟು ಫ್ರೆಶ್ನೆಸ್ ನ ನಾನ್ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅವನಿಗೆ ಫೀಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದೇ ರೀತಿ it's a step by step process.
ಓಕೆ.
Definitely it's not a one day ಅಥವಾ ಒಂದೇನೋ ಯಾರೋ ಬಂದ್ ಹೇಳ್ಬಿಟ್ಟು ಆಗೋಗುವಂತ ವಿಷಯ ಅಲ್ಲ.
ಹ್ಞೂ
ಅಂಡ್ ಪ್ರತಿಯೊಬ್ರು ಬೇರೆ ಬೇರೆ ತರ ಇರ್ತಾರೆ, everybody is unique. So ಅದಕ್ಕೆ ನಾವು ಒಂದು ಡೀಪ್ ಆಗಿ ಕೇಸ್ ಹಿಸ್ಟ್ರಿ ತಗೊಂಡು ಪ್ರತಿಯೊಬ್ಬರಿಗೆ ಕಸ್ಟಮೈಸ್ ಮಾಡ್ಬೇಕಾಗುತ್ತೆ ಟ್ರೀಟ್ಮೆಂಟ್ ನ.
okay. ಹ್ಞೂ ಹ್ಞೂ
ಎಲ್ಲಾರ್ಗು ಒಂದೇ ವರ್ಕೌಟ್ ಆಗುತ್ತೆ ಅಂತ ಬರೋದಿಲ್ಲ, it need some time.
ಹ್ಞೂ Fine fine. Anil ಇದ್ದೀರಾ ಲೈನಲ್ಲಿ ಇದ್ದೀರಾ?
ಹೇಳಿ ಸರ್, ಹೇಳಿ ಸರ್.
ಹಾಂ, ಅನಿಲ್, ಇನ್ನೊಂದು ಪ್ರಶ್ನೆ ಐತಿ. ಈಗ ಈ ಮೊಬೈಲು ಇದೇನೋ ದರ್ಶನ್ ಯಾರಿಗೋ, ದರ್ಶನ್ ಅಲ್ಲಿ ಯಾವುದೋ ಖೈದಿ ವಿಡಿಯೋ ಕಾಲ್ ಮಾಡಿಬಿಟ್ರು ಅಂತ. ಈ ವಿಡಿಯೋ ಕಾಲ್ಗಳು ಮೊಬೈಲ್ಗಳ ಕಥೆ ಏನೋ? ಒಂದು ಮೊಬೈಲ್ಗೆ ಎಷ್ಟಾಗುತ್ತಲ್ಲಿ ಮೊಬೈಲು ಜೈಲೊಳಗಡೆ?
ಸರ್, ಇದು ಬೇಸಿಕ್ ಸೆಟ್ಟು ನಿಮಗೆ 5,000ರಿಂದ 6,000 ರೂಪಾಯಿ ಬಟನ್ ಸೆಟ್ಟು.
ಬಟನ್ ಸೆಟ್ಟು ಅಂದರೆ ಅದರಲ್ಲಿ ಯಾವುದು ಕ್ಯಾಮ್ರಾ ಇರುತ್ತೆ, ವಿಡಿಯೋ ಕಾಲೆಲ್ಲ ಆಗಲ್ಲ.
ಹಾಂ, ಕ್ಯಾಮ್ರಾ ಇಲ್ಲ, ಏನಿರ ಕ್ಯಾಮ್ರಾ ಏನಿರಲ್ಲ ಸರ್, ಅದೇ ಬರೀ ಆ ಪ್ಲೈನ್ ಮೊಬೈಲು.
ಓ, ಕ್ಯಾಮ್ರಾನೂ ಇರಲ್ಲ. ಹ್ಞೂ ಹ್ಞೂ ಓಕೆ. ಹ್ಞೂ
ಈ ಥರದ್ದಾದರೆ ಮಿನಿಮಮ್ 30ರಿಂದ 50 ಸಾವಿರ.
ಓಹೋ, ಓಕೆ.
ಏನು ನಮ್ಗೆ ಆಚೆ ಕಡೆ ಒಂದು 6-7 ಸಾವಿರ 8 ಸಾವಿರಕ್ಕೆ ಸಿಗ್ಬೋದು ಅದು. ಅಲ್ಲಿ 30.
ಆ್ಯಂಡ್ರಾಯ್ಡ್ ಫೋನ್ಗಳು ನೀವು ಹೇಳ್ತಿರೋದು ಈಗ
ಹಾಂ, ಆ್ಯಂಡ್ರಾಯ್ಡ್ ಫೋನ್ ಆದರೆ 40,000 ಇಲ್ಲ 50,000.
40,000 ಅಂದರೆ ಯಾರು ಕಾಲ್ ಮಾಡಿಕೊಂಡು ತಡಿಗಿಡಿಯೋರು ಯಾರೂ ಇಲ್ಲ ಅಲ್ಲಿ. ಮೊಬೈಲ್ ಯಾಕೆ ಇಟ್ಟಿದ್ಯಾ, ಅದು ಯಾಕೆ ಇಟ್ಟಿದ್ಯಾ ಕೇಳೋರಿಲ್ಲ.
ಕೊಟ್ಟಿರೋದೇ ಅವರಲ್ವ ಸರ್,
ಓಕೆ, ಅವರೇ ಸಪ್ಲೈ ಮಾಡೋದು.
ಅವರೇ ಕೊಟ್ಟಿರೋದು. ಆಮೇಲೆ ನೀವು ವಾಪಸ್ ಹೋಗುವಾಗ ಅಲ್ಲೇ ಕೊಟ್ಟು ಹೋಗ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
ನೀವು ವಾಪಸ್ ಹೋಗುವಾಗ ಅದೇನಾಗುತ್ತೆ, ಅಲ್ಲೇ ಬದಲಿ ನಿವೇಶನ ಆಗ್ತಾ ಇರುತ್ತೆ, ಬೇರೆಯವ್ರು ಬರ್ತಾರೆ, ಅದು ರೊಟೇಟ್ ಆಗ್ತಾ ಇರುತ್ತೆ.
ಓಕೆ.
ಸಿಮ್ ಕಾರ್ಡ್ ಒಂದು ಚೇಂಜ್ ಆಗುತ್ತೆ ಅಷ್ಟೇ.
ಈ ಜೈಲುಗಳ ಬಗ್ಗೆ ನಾವು ಕೆಲವು ಸಿನಿಮಾಗಳು ನೋಡಬೇಕಾದ್ರೆ ಜೈಲ್ ಬ್ರೇಕ್ ಸಂಬಂಧಪಟ್ಟಂಥ ಸಿನಿಮಾ ನೋಡಿರ್ತೀವಿ. ಜೈಲ್ ಸರಳುಗಳನ್ನು ಮುರಿದು ಗೋಡೆ ಹಾರಿ ಯಾರೋ ಎಸ್ಕೇಪ್ ಆಗ್ಬಿಟ್ಟ ಅಂತ ಕೇಳಿದ್ದೀವಿ.
ಹೌದು ಹೌದು sir,
at the same time ಜೈಲುಗಳಲ್ಲಿ ಸಲಿಂಗ ಕಾಮ ಕೂಡ ಇರುತ್ತೆ.
ಹೌದು
ಕಾಮ ವಿಭಾಸಗಳಿರ್ತಾರಲ್ಲಿ, ಹೊರಗಡೆನೇ ರೇಪಿಸ್ಟ್ ಮಾಡ್ಕೊಂಡು ರೇಪ್ ಮಾಡಿರೋರು ಇರ್ತಾರೆ, ಹೊರಗಡೆ ಥರ ಕಾಮಾಂಧರು ಇರ್ತಾರೆ, ಅಲ್ಲೂ ಒಳಗಡೆ ಬಂದಿರ್ತಾರೆ ಅಂತ ಇದೆಯಲ್ಲ, ಏನು ಕಥೆ ಇದೆಲ್ಲ, ಏನು ಕಥೆ ಇವೆಲ್ಲವೂ ನಿಜಾನ ಜೈಲಲ್ಲಿ ನಡೆಯೋದು ಅಂತ?
ಹೌದು ಹೌದು ಹೌದು, ನಿಜ ಸರ್, ನಿಜ.
ಓಕೆ. ಹ್ಞೂ ಹ್ಞೂ
ಈಗ ಅದಕ್ಕೋಸ್ಕರನೇ ಕೆಲವರು ಅದು ಕೆಲವೊಂದು ಮೆಡಿಸಿನ್ ಹಾಕ್ತಾರೆ ಊಟದಲ್ಲಿ.
ಹ್ಞೂ
ಕೆಲವರು ಆ ಊಟ ಮಾಡಲ್ಲ, ಅವರೇ ಅಡುಗೆ ಮಾಡ್ಕೊತಾರೆ, ಇಲ್ಲಾಂದ್ರೆ ಆಚೆ ಕಡೆಯಿಂದ ತರ್ಸ್ಕೊಂತಾರೆ.
ಹ್ಞೂ
ಕೆಲವರು ಅಲ್ಲೇ ಅಡುಗೆ ಮಾಡಿಸೋರು ಮಾಡಿಸ್ತಾರೆ ಸರ್.
ಓಕೆ. ಈ ಜೈಲಲ್ಲಿ ಅಡುಗೆ ಎಲ್ಲ ಮಾಡಿಸ್ಕೋಬೋದಾ? ಜೈಲಲ್ಲಿ ಯಾರಿಗೇನು ಅಡುಗೆ ಬೇಕಾಗುತ್ತೋ ಮಾಡಿಸ್ಕೋಬೋದಾ?
ಮಾಡ್ಕೋಬೋದು ಸರ್,
ಓಕೆ. ಯಾರು ಈ ಜಿಮ್ ಟ್ರೈನರ್ನೆಲ್ಲ ಇಟ್ಬಿಟ್ಟಿದ್ದಾನಂತೆ ಈ ನಾಗ ಅಂತ ಹೇಳ್ತಾರೆ, ನಿಜನಾ ಇದು?
ಮಾಡ್ಕೊಬೋದು.
ಜಿಮ್ ಟ್ರೈನರ್ನು ಇಟ್ಕೊಂಡ್ಬಿಟ್ಟಿದ್ದಾನೆ ನಾಗ ಅನ್ನೋನು, ನಿಜನಾ ಅದು?
ಇರ್ತಾರೆ ಸರ್, ಆಲ್ಮೋಸ್ಟ್ ಇರ್ತಾರೆ.
ಓಕೆ. ಅಂದರೆ ಏನು ಥರ ಹೊರಗಡೆ ಥರನೇ ಜೀವನ ಅಲ್ಲಿ ಮಾಡಬಹುದು, ದುಡ್ಡೊಂದಿರ್ಬೇಕಷ್ಟೇ ಅಂತ ನೀವು ಹೇಳೋದು?
ದುಡ್ಡು ಇರ್ಬೇಕು ಸರ್. ದುಡ್ಡು ಇಲ್ದಿದ್ರೆ ಅವನು ಇದು ಹೆಣದ ಸಮಾನ.
ಹ್ಞೂ
ಅವನು ಅವನನ್ನು ಮಾತಾಡ್ಸೋರು ಇರಲ್ಲ, ಅವನನ್ನ ಏನು ಅಂತ ಕ್ಯಾರೆ ಅನ್ನೋರು ಇರಲ್ಲ, ಅವ್ನು ಹುಚ್ಚಾಗ್ಬಿಟ್ಟಿರ್ತಾನೆ ಅವನು.
ಓಕೆ. ಹ್ಞೂ ಹ್ಞೂ ಈ ಜೈಲಲ್ಲಿ ಅನಿಲ್ ಎಷ್ಟು ಜಾಸ್ತಿ ಮರ್ಡರ್ಗಳು ಮಾಡಿರ್ತಾನೆ, ಎಷ್ಟು ಜಾಸ್ತಿ ಕೇಸ್ ಹಾಕ್ಸ್ಕೊಂಡು ಬಂದಿರ್ತಾನೆ, ಅವನಿಗೆ ಸ್ವಲ್ಪ ತೂಕ ಜಾಸ್ತಿ, ಒಂಥರ ಹವಾ ಜಾಸ್ತಿ ಅಂತಾರೆ, ಇದು ನಿಜಾನ ಇದು?
ಹ್ಞೂ ಸರ್. ಹಾಂ ಸರ್. ಹ್ಞೂ ಹ್ಞೂ ಹೌದು ಸರ್, ಹೌದು. ಅವ್ರ ಹುಡುಗರು ಜಾಸ್ತಿ ಜನ ಇರ್ತಾರೆ.
ಓ, ಅಲ್ಲೇ ಒಳಗಡೆನೆ ಹುಡುಗರು ಇರ್ತಾರೆ, ಅಲ್ಲೇ ಒಂದು ಸಾಮ್ರಾಜ್ಯ ಕಟ್ಟಿರ್ತಾನೆ ಅವನು.
ಹಾಂ, ಅವ್ರ ಹುಡುಗರು ಇರ್ತಾರೆ, ಹೌದು. 100% ಅಲ್ಲಿ ಅವ್ರದ್ದೇ ಒಂದು ಟೀಮ್ ಅಂತ ಇರುತ್ತೆ. ಹೌದು
ಆಮೇಲೆ ಜೈಲಲ್ಲಿ ಈ ತಟ್ಟೆ ಹಿಡ್ಕೊಂಡೋಗಿ ಊಟಕ್ಕೆ ಕ್ಯೂ ನಿಂತ್ಕೋತಾರಲ್ಲ, ಅವ್ರಿಗೆ ವ್ಯಾಲ್ಯೂ ಇಲ್ವಂತೆ, ಅದು ನಿಜಾನಾ?
ಹೌದು ಸರ್. ಅವ್ರ ಹತ್ರ ದುಡ್ಡು ಇರಲ್ಲ, ಅವರು ಝೀರೋ. ನಾನು ಹೇಳ್ದಲ್ಲ ನಿಮಗೆ, ಅವರು ಎಡದ ಸಮಾನ ಅಂತ.
ಓಕೆ.
ಅಲ್ಲಿ ಏನಿಲ್ಲ ಸರ್, ಅವರೇ ಸರ್
ಯಾರು ಕ್ಯೂ, ಅವ್ರು ಕ್ಯೂನಲ್ಲಿ ನಿಂತ್ಕೊಂಡ್ರೆ ಅಷ್ಟೇ ಮುಗೀತ್ ಕತೆ, ಅವರು ಏನಕ್ಕೂ ಬೇಡದವ್ರು ಅವರು ಅಂತನಾ?
ಅಷ್ಟೇ. ಹೌದು
ನೋಡಿ, ವಾಸ್ತವದಲ್ಲಿ ಕಾನೂನು ಪ್ರಕಾರ ನಾವು ಮಾತಾಡಿದ್ರೆ ಯಾರು ಕ್ಯೂನಲ್ಲಿ ನಿಂತ್ಕೊಂಡಿದ್ದಾನೋ ಊಟಕ್ಕೆ ಅವನು ಜೈಲಿನ ಮ್ಯಾನ್ಯುಯಲ್ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾನೆ ಅಂತ ಅರ್ಥ, ನಿಜ ಅಲ್ವಾ? ಜೈಲ್ ಒಳಗಡೆ ಸ್ಥಿತಿ ನೋಡಿ ಅವನು ನಯಾ ಪೈಸೆ ವ್ಯಾಲ್ಯೂ ಇಲ್ಲ ಅಂತ.
ಹೌದು ಸರ್, ಹೌದು ಹೌದು.
ಏನಾದರೂ ರಿಫಾರ್ಮ್ಸ್ಗೆ ಅವಕಾಶ ಇದೆಯಾ? ಈಗ ಸುಷ್ಮಿತಾ ಮೇಡಮ್ ನಾವು ಮಾತಾಡ್ತಿರೋದೇನೆಂದರೆ towards reform we are thinking and we are talking.
ಹಾಂ sir.
ಒಂದು ಸುಧಾರಣೆ ಮಾಡಬಹುದೇನೋ, ಒಂದು ಮನಃ ಪರಿವರ್ತನೆ ಮಾಡಬಹುದೇನೋ ಅಂತ.
ಹ್ಞೂ ಸರ್. ಸರ್, ಫಸ್ಟು ಅವ್ನಿಗೆ ಏನು ಬೇಕು ಅದನ್ನು ಕೊಟ್ಬಿಡ್ಲ, ಅದನ್ನು ಅವ್ನು ಕೇಳ್ತಾನೆ. ಈಗ ಅವ್ನಿಗೆ ಏನು ನೀಡಿದೆಯೋ ನಾವು ಅದನ್ನೇ ಕೇಳಿದೆ, ನೀನು ನಾಳೆ ಬೆಳಗ್ಗೆ ಒಳ್ಳೆಯವನಾಗ್ಬಿಡ್ತೀಯ, ನಾಳೆ ಬೆಳಗ್ಗೆ ಡ್ರಿಂಕ್ಸ್ ಬಿಟ್ಬಿಡು, ನಾಳೆ ಬೆಳಗ್ಗೆ ನೀನು ಕಾಲೇಜ್ಗೆ ಹೋಗ್ಬಿಡು, ನೀನು ನಾಳೆ IAS ಆಗ್ಬಿಡ್ಬೇಕು.
ಓಕೆ
ಎಲ್ಲಾರು IAS ಆಗ್ಬಿಟ್ರೆ ಡ್ರೈವರ್ಗಳು ಯಾರು ಆಯ್ತಾರೆ ಸರ್?
ಓಕೆ.
ಈಗ ಏನಾಗುತ್ತೆ, ಫಸ್ಟು ಅವ್ನು ಕಷ್ಟ ಕೇಳಿದ್ರೆ ಅವ್ನು ಸ್ವಲ್ಪ ಖುಷಿ ಆಗ್ತಾನೆ, ಇರಪ್ಪ ನನಗೋಸ್ಕರ ಯಾರೋ ಬಂದಿದ್ದಾನೆ ಪುಣ್ಯಾತ್ಮ ಏನೋ ಕೇಳ್ತಾವನೆ, ಇವ್ನಿಗೆ ಒಂದು ಬೆಲೆ ಕೊಡ್ಬೇಕು, ಮರ್ಯಾದೆ ಕೊಡಬೇಕು ಅನ್ಸುತ್ತೆ.
ಹ್ಞೂ
ಫಸ್ಟ್ ಅದನ್ನ ಮಾಡ್ಬೇಕು ಸರ್.
ಹ್ಞೂ
ಅದನ್ನ ಮಾಡಿದ್ರೆ ಅವ್ನಿಗೆ ಏನು ಅನ್ಸುತ್ತೆ, ಇರಪ್ಪ ನಾಳೆ ಬರ್ತಾರೆ, ನನ್ಗೆ ನನ್ನ ಕಷ್ಟ ಕೇಳೋರು ಇದ್ದಾರೆ ಅನ್ನೋದು ಅವ್ನಿಗೆ ಧೈರ್ಯ ಇರುತ್ತೆ.
ಹ್ಞೂ ಹ್ಞೂ
ನಾವೇನು ಇಲ್ಲದೆ ನೀನು ಹಂಗೆ ಮಾಡ್ಬೇಡ, ನೀನು ಹಿಂಗೆ ಮಾಡ್ಬೇಡ ಅಂದ್ರೆ ಯಾವನ್ ಕೇಳ್ತಾನೆ ಸರ್, ಹೋಗಪ್ಪ ನನ್ನ ಕಷ್ಟ ನನಗೆ ಅಂತಾನೆ.
ಓಕೆ.